ನಮಸ್ತೆ ವೀಕ್ಷಕರೇ, ಇದು First Eye T V News Kannada ಚಾನೆಲ್ನಿಂದ ನಿತ್ಯ ಮಾತಾಡ್ತಾ ಇದ್ದೀನಿ. ಬೆಂಗಳೂರಿನಲ್ಲಿರುವಂತಹ ಆರ್ರಳ್ಳಿ ಕೊಡಿಪಾಳ್ಯದಲ್ಲಿ ಇವತ್ತು ನಾವಿದ್ದೀವಿ. ಇಲ್ಲಿ ಯಾಕೆ ಬಂದಿದ್ದೀವಿ ಅಂತ ನೀವು ಯೋಚನೆ ಮಾಡ್ತಾ ಇರ್ಬೋದು. ಎಷ್ಟೋ ಜನ ಜೀವನನ ರೂಪಿಸ್ಕೋಬೇಕು ಅಂತ ಹೇಳಿ ಊರ್ ಬಿಟ್ಟು ಹಳ್ಳಿಗಳಿಂದ ಸಿಟಿಗೆ ಬರ್ತಾರೆ. ಅವ್ರ ಜೀವನ ಏನೋ ಕಟ್ಕೋಬೇಕು ಅನ್ಕೊಂಡ್ ಬರ್ತಾರೆ. ಆದ್ರೆ ಇಲ್ಲಿಗೆ ಬಂದು ಅವ್ರಿಗೆ ಯಾವ ರೀತಿ ಸರ್ಕಾರದಿಂದ ಸವಲತ್ತುಗಳು ಸಿಗ್ತಾ ಇದೆ ಅಂತ ಅವ್ರ ಮುಖಾಂತರನೇ ನಾವು ಕೇಳಿ ತಿಳ್ಕೊಳ್ಳೋಣ ಬನ್ನಿ. ನಮಸ್ತೆ.
ನಮಸ್ತೆ ಮೇಡಮ್.
ಮೇಡಮ್, ಎಷ್ಟು ವರ್ಷದಿಂದ ಇಲ್ಲಿ ಇದ್ದೀರಾ ಮ್ಯಾಮ್?
ಮೇಡಮ್, ನಾವು ಸ್ಲಮ್ ಜನಾಂದೋಲನ ಸಂಘಟನೆಯವರು. ನಾವು ಸುಮಾರು ಇಲ್ಲೆಲ್ಲ ಆ, ಯಾದಗಿರಿ, ಗುಲ್ಬರ್ಗ ಸೈಡಿಂದ ಬಂದು ಸುಮಾರು ಇಪ್ಪತ್ತು ವರ್ಷದಿಂದ ಇಲ್ಲಿ ಜೀವನ ನಡೆಸ್ತಾ ಇದ್ದಾರೆ. ಆದ್ರೆ ಇಲ್ಲಿ ಯಾವುದೇ ಮೂಲಭೂತ ಸೌಕರ್ಯಗಳು, ಯಾವುದೇ ಇಲಾಖೆಗಳಾಗ್ಲಿ, ಸರ್ಕಾರದವರಾಗ್ಲಿ ಈ ಕಡೆ ಯಾರಿಗೂ ಗಮನ ಕೊಟ್ಟಿಲ್ಲ. ಈಗಿನ ಸಮಸ್ಯೆಗಳು ಏನೇನಿದೆ ಅಂತಂದ್ರೆ ಅವ್ರಿಗೆ ವಾಶ್ರೂಮ್ಗಳಿಲ್ಲ, ಕುಡಿಯಕ್ ನೀರಿಲ್ಲ, ಕರೆಂಟ್ ಇಲ್ಲ, ಮಕ್ಳುಗಳ ಜೀವನ ಸಾಗಿಸೋದು ತುಂಬಾ ಕಷ್ಟ ಆಗಿದೆ. ಇವರೆಲ್ಲ ಕೂಲಿ ಮಾಡೋರು. ಅಂದ್ರೆ ನಗರ ಕಟ್ಟಕ್ಕೆ ಅಂತ ಬಂದಿರೋರು ಇವ್ರುಗಳು. ಇವ್ರುಗಳಿಗೆ ಮೂಲಭೂತ ಸೌಕರ್ಯಗಳಿಲ್ಲ. ಇದ್ರ ಕಡೆ ಯಾರೇ ಯಾವುದೇ ಗಮನಗಳು ಯಾರು ತಗೋತಾ ಇಲ್ಲ. ನಾವು ಸ್ಲಮ್ ಬೋರ್ಡ್ಗೆ ತುಂಬಾ ಸತಿ ಹೋರಾಟಗಳನ್ನ ಮಾಡಿದೀವಿ. ಸ್ಲಮ್ ಬೋರ್ಡಿಂದ ಇಪ್ಪತ್ತು ಲಕ್ಷ ಹಣ ಸ್ಯಾಂಕ್ಷನ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ, ಬೋರ್ಗೆ ಮತ್ತೆ ಬಾತ್ರೂಮ್ ಎಲ್ಲ ಕಟ್ಕೊಡೋದಕ್ಕೆ ಅಂತೇಳಿ. ಬಟ್ ಅವ್ರು ಹೇಳ್ತಾನೆ ಇದ್ದಾರೆ, ಪೇಪರ್ ಅಲ್ಲಿ ಇದೆ, ಅವ್ರ ಬಾಯಲ್ಲಿದೆ ಹೊರತು ಇನ್ನ ಜನರ ಗಂಟ ಇನ್ನ ತಲುಪಿಲ್ಲ. ಯಾವುದೇ ಸರ್ಕಾರದವರಾಗ್ಲಿ ಅಧಿಕಾರಿಗಳಾಗ್ಲಿ ಯಾರು ಈ ಕಡೆ ಗಮನ ಕೊಟ್ಟಿಲ್ಲ ಮೇಡಮ್.
ನೀವ್ ಹೇಳಿದ್ರಿ ಸರ್ಕಾರದಿಂದ ಎಲ್ಲಾ ಸವಲತ್ತು ಬಂದಿದೆ, ಪೇಪರ್ ಅಲ್ಲಿ ಇದೆ, ಬಾಯಲ್ಲಿದೆ ಅಂತ ಹೇಳಿದ್ರಿ. ಹಾಗೆ ಬಾಯಲ್ಲಿ ಇದೆ ಅಂತ ಹೇಳಿದ್ರಿ, ಇಲ್ಲಿನ ಮೂಲ ವ್ಯಕ್ತಿ ಯಾರು ಅಂತ ನಿಮ್ಗೆ ಗೊತ್ತಿಲ್ವಾ? ಅವ್ರ ಹತ್ರ ನೀವು ಈ ತರ ಕಷ್ಟ ಇದೆ ಅಂತ ನೀವ್ ಹೇಳಿಲ್ವಾ?
ಮೇಡಮ್, ಎಮ್ ಎಲ್ ಎ ಅವ್ರ ಮನೆಗಳಿಗೆಲ್ಲ ಹೋಗಿ ಎಲ್ಲ ಮಾತಾಡಿದ್ದಾರೆ ಜನ. ಬಟ್ ಇದು ಸ್ಲಮ್ ಬೋರ್ಡ್ ಜಾಗ ಆಗಿರೋದ್ರಿಂದ ಯಾವುದೇ ಎಮ್ ಎಲ್ ಎಗಳಾಗ್ಲಿ ಬಿ ಬಿ ಎಂ ಪಿ ಅಧಿಕಾರಿಗಳಾಗ್ಲಿ ಯಾರು ತಲೆ ಕೆಡಿಸ್ಕೊಳ್ಳಲ್ಲ ಸ್ಲಮ್ ಜಾಗ ಅಂತ ಹೇಳ್ಬಿಟ್ಟು. ನಾವು ಕಳೆದ ವಾರ ಹೋದ ಗುರುವಾರದಲ್ಲಿ B W S S P ಮತ್ತು ಬಿ ಬಿ ಎಂ ಪಿಗೆ ಹೋಗಿ ಅರ್ಜಿ ಹಾಕಿದ್ವಿ, ಮೊಬೈಲ್ ಟಾಯ್ಲೆಟು ಅಥವಾ ಕುಡಿಯೋ ನೀರಿನ ಟ್ಯಾಂಕರ್ ನೀರು ವ್ಯವಸ್ಥೆ ಮಾಡಿಕೊಡಿ ಅಂತ. ಅದರಿಂದ ಟ್ಯಾಂಕರ್ ನೀರು ಸಂಬಂಧಪಟ್ಟ ಅಧಿಕಾರಿಗಳು ಸ್ವಲ್ಪ ಗಮನ ತಗೊಂಡು ಟ್ಯಾಂಕರ್ ನೀರು ವ್ಯವಸ್ಥೆ ಮಾಡಿದ್ದಾರೆ. ಈಗ ದಿನ ಬಿಟ್ಟು ದಿನ ನೀರು ಬರ್ತಾ ಇದೆ. ಬಟ್ ಬಾ ಬಾತ್ರೂಮ್ದು ವ್ಯವಸ್ಥೆಗಳು ಯಾವುದು ಇಲ್ಲ ಮೇಡಮ್.
ಇಷ್ಟು ವರ್ಷದಿಂದ ನೀವು ಇಲ್ಲಿ ಜೀವನ ಮಾಡ್ಕೊಂಡ್ ಬರ್ತಾ ಇದ್ದೀರಾ, ಯಾವುದೇ ವ್ಯವಸ್ಥೆಗಳೇ ಇಲ್ಲದೆ ಚಿಕ್ಕ ಮಕ್ಕಳನ್ನ ಕಟ್ ಅ- ಅಂದ್ರೆ ನಿಮ್ಮ ನಿಮ್ ಜೊತೆ ಒಂದು ಕುಟುಂಬದಲ್ಲಿ ಅಪ್ಪ ಅಮ್ಮ ಮಕ್ಕಳು ಅನ್ನೋ ರೀತಿ ಒಂದು ಇರುತ್ತೆ ಕುಟುಂಬ. ಆ ಕುಟುಂಬದಲ್ಲಿ ನೀವು ಪ್ರತಿದಿನ ಜೀವನ ಮಾಡ್ಬೇಕು ಅಂದ್ರೆ ಈ ಎಲ್ಲಾ ಮೂಲಭೂತ ಸೌಕರ್ಯಗಳು ನಿಮ್ಗೆ ಬೇಕೇ ಬೇಕಾಗುತ್ತೆ. ಯಾಕಂದ್ರೆ ನಾವು ದಿನನಿತ್ಯ ಉಪಯೋಗಿಸುವಂತಹ ನೀರಾಗಿರ್ಬೋದು, ಬಾತ್ರೂಮ್ ಆಗಿರ್ಬೋದು, ಸೊ ನೀವ್ ಇರ್ತಕ್ಕಂತಹ ಜೀವನ ಮಾಡ್ತಿಕ್ಕೆ ನ- ಈಗ ರಾತ್ರಿ ಆಯಿತು ಅಂತ ಹೇಳಿದ್ರೆ ಕರೆಂಟ್ ಇಲ್ದೆ ನಾವ್ ಯಾವ್ದೇ ಕಾರಣಕ್ಕೂ ಇರೋದಕ್ಕಾಗಲ್ಲ. ಇಲ್ಲಿ ಪುಟ್ ಪುಟ್ ಮಕ್ಳುಗಳಿದೆ, ಆ ವಿದ್ಯಾಭ್ಯಾಸಕ್ಕೆ ಜನ ಅವ್ರು ಏನ್ ಮಾಡ್ತಿರ್ಬೋದು, ಏನ್ ಮಾಡ್ತಾ ಇದಾರೆ ಅಂತ ಇಲ್ಲಿವರೆಗೂ ಯಾವುದೇ ಸರ್ಕಾರದ ಮುಖ್ಯಾಧಿಕಾರಿಗಳು ಬಂದು ಇಲ್ಲಿಗೆ ಯಾರು ಮಾತಾಡಿಲ್ಲ. ಯಾಕೆ ಮಾತಾಡಿಲ್ಲ ಅಂತ ಹೇಳಿದ್ರೆ, ಇಲ್ಲಿ ಬಾಯಿ ಮಾತಾಡುತ್ತೆ, ಪೇಪರ್ ಮಾತಾಡುತ್ತೆ ಹೊರತು ಇಲ್ಲಿ ಜನಗಳ ಹತ್ರ ಬಂದು ನಿಮ್ಮ ಸಮಸ್ಯೆ ಏನಿದೆ, ನಿಮ್ಗೆ ಯಾಕೆ ಯಾವುದೇ ಸವಲತ್ತುಗಳು ನಿಮಗೆ ಸಿಕ್ಕಿಲ್ಲ, ನೀವು ಹೋರಾಟ ಮಾಡಿಲ್ವಾ ಅಥವಾ ಮಾಡಿದೀರಾ, ಮಾಡಿದ್ರೆ ನಿಮ್ಗಿನ್ನ ಯಾಕೆ ಸಿಕ್ಕಿಲ್ಲ ಅಂತ ಯಾರು ಅಧಿಕಾರಿಗಳು ಬಂದು ಇವ್ರನ್ನ ಪ್ರಶ್ನೆ ಮಾಡಿಲ್ಲ. ಹಾಗೆ ಇನ್ನೊಬ್ರು ನಮ್ ಜೊತೆ ಇದ್ದಾರೆ, ಬನ್ನಿ ಅವ್ರ ಹತ್ರನೂ ಮಾತಾಡೋಣ. ನಮಸ್ಕಾರ ಅಮ್ಮ.
ನಮಸ್ತೆ ಅಮ್ಮ.
ಎಷ್ಟು ವರ್ಷದಿಂದ ಇಲ್ಲಿ ಇದ್ದೀರಾ?
ನಾವು ಸುಮಾರು ಹದಿನೆಂಟು ವರ್ಷದಿಂದ ಇದ್ದೀವಿ. ಇನ್ನು ಅದಕ್ಕೆ ನಮ್ಗೆ ಮುಂಚೆ ಇಪ್ಪತ್ತು ವರ್ಷದಿಂದ ಗುಡಿಸ್ಲೂ ಅದಾವು. ನಾನು ಹದಿನೆಂಟು ವರ್ಷ ಆಯಿತು ಬಂದು. ನಮಗೇನು ಯಾವ ಸೌಲಭ್ಯನೂ ಸಿಕ್ಕಿಲ್ಲ.
ಕರೆಂಟ್ ಇಲ್ಲ, ನೀರಿಲ್ಲ, ತುಂಬ ಬಾತ್ರೂಮ್ ಹೋಗಕ್ಕೆ ಹೆಣ್ಮಕ್ಳಿಗೆ ತೆರೆ ಮರೆ ಇಲ್ಲ. ತುಂಬ ಕಷ್ಟ ಅಂದ್ರೆ ತುಂಬ ಕಷ್ಟ ಇದೆ. ಯಾರು ಬಂದು ನಮ್ಗೆ ಯಾರು ಕೇಳೋರು ಇಲ್ಲ. ನಾವು ಬಡವರಾಗೆ ಉಳ್ಕೊಂಡ್ಬಿಟ್ಟಿದೀವಿ. ಅವ್ರಿಗೆ ಬೇಕಂದಾಗ ಅವ್ರು ಮಾಡ್ಕೊಂತಾರ. ಇವಾಗ ನೋಡು, ನಮ್ಗೆ ನಿನ್ನೆ ಮಳೆ ಬಂದು ಮರ ಕೆಳಗಡೆ ಇದೀವಿ. ಒಂದ್ ಮನೆ ಮ- ಮ- ರಾತ್ರಿ ಮಳೆ ಬಂದು ಮರ ಬಿದ್ದಿದೆ. ಇಷ್ಟ ಅಗಲ ಶೀಟ್ ಹೊಡೆದಾಗಿದೆ. ಆ ಮ- ಮರ ಶೀಟ್ ಒಳಗಡೆಯಿಂದ ಒಳಗಡೆ ಬಿದ್ದಿದೆ. ಬಡವ್ರಿಗೆ ಆ ತರ ಕಷ್ಟ. ಅವ್ ಮರ ಬಿದ್ದು ಸತ್ತೋದ್ರುನು ಬಡವ್ರನ್ನ ಯಾರು ಕೇಳೋರಿಲ್ಲ ಇಲ್ಲೇ. ಶ್ರೀಮಂತರನ್ನಾದ್ರ ಎಷ್ಟು ಪ ಇಡ್ವೆದಲ್ಲಿ ಹಾಕ್ತಾರ, ಫೋಟೋದಲ್ಲಿ ಹಾಕ್ತಾರ, ಅವ್ರು ಸತ್ರು ಇವ್ರು ಸತ್ರು ಅಂತ. ಬಡವ್ರನ್ನ ಏನಾರ ಹಾಕ್ತಾರ? ಬಡವ್ರು ಸತ್ರು ಹೋದ್ರು ಅಷ್ಟೇ. ನಮ್ಗೇನ್ ಅನುಕೂಲನೂ ಇಲ್ಲ ಇಲ್ಲೇ. ತುಂಬಾ ಕಷ್ಟ ಅಂದ್ರೆ ಕಷ್ಟ ಇದೆ ಅಮ್ಮ.
ಹದಿನೈದು ವರ್ಷದಿಂದ ಇಲ್ಲಿ ಇದ್ದೀನಿ, ಹದಿನೆಂಟು ವರ್ಷದಿಂದ ಇಲ್ಲಿ ಸಂಸಾರ ಮಾಡ್ತಾ ಇದ್ದೀರಾ ಈ ಏರಿಯಾದಲ್ಲಿ. ಇಷ್ಟು ವರ್ಷದಲ್ಲಿ ಈ ವಾರ್ಡ್ ಅಲ್ಲಿ ಇರುವಂತಹ ಮುಖ್ಯಸ್ಥರು ಯಾರು ನಿಮ್ನ ಬಂದು ಮಾತಾಡ್ಸಿಲ್ವಾ?
ಇಲ್ಲಿ ಅವ್ರು ಯಾರು ಬಂದಿಲ್ಲ. ನಮ್ಗೊಬ್ರು ಸಂಘಟನೆದವ್ರು ಚಂದ್ರ ಮೇಡಮ್, ತ್ರಿವೇಣಿ ಮೇಡಮ್ ಅಂತ ಇದೆ. ಜನಾಂದೋಲನ ಕರ್ನಾಟಕ, ಸಾವಿತ್ರಿಬಾಯಿ ಫುಲೆ ಮಹಿಳಾ ಸಂಘಟನೆಯವ್ರು ಬಂದ್ಮೇಲೆ ನಮ್ಗೊಂದ್ ಸ್ವಲ್ಪ ಸುಮಾರು ಅನುಕೂಲ ಆಗಿದೆ. ಮೇಡಮ್ ಅವ್ರು ಬಂದ್ಮೇಲೆ ಅನುಕೂಲ ಆಗಿದೆ. ಅವರಿಂದ ನಮ್ಗೊಂದ್ ಸ್ವಲ್ಪ ಸೌಲಭ್ಯ ಸಿಗ್ತಾ ಇದೆ. ಇಲ್ಲಿ ಅವ್ರು ರಾಜಕೀಯ ಅವರು, ಇಲ್ಲಿ ಅವರು ಈ ಏರಿಯಾದವ್ರು ದೊಡ್ಡ ದೊಡ್ಡವ್ರು ಯಾರು ಬಂದು ನಮ್ಗೆ ಕೇರ್ ಮಾಡ್ತಾ ಇಲ್ಲ. ಏನಾಗಿದೆ ಅಂತಾನು ನೋಡ್ತಾ ಇಲ್ಲ.
ಆ, ನೀವ್ ಹೇಳಿದ್ರಿ ಹದಿನೆಂಟು ವರ್ಷದಿಂದ ಇಲ್ಲಿ ನಾನು ಇದ್ದೀನಿ ಅಂತ ಹೇಳಿದ್ರಿ. ಹದಿನೆಂಟು ವರ್ಷದಿಂದ ಗೌರ್ಮೆಂಟ್ ಇಂದ ನಿಮ್ಗೆ ಯಾವ್ದಾದ್ರು ಒಂದು I D card ಆಗಿರ್ಬೋದು, ಆಧಾರ್ ಕಾರ್ಡ್ ಆಗಿರ್ಬೋದು, ಒಂದು ಐಡೆಂಟಿ ಪ್ರೂಫ್ ಅಂತ ಏನಾದ್ರೂ ಇರುತ್ತೆ, ಈಗ ರೇಷನ್ ಕಾರ್ಡ್ ಆಗಿರ್ಬೋದು, ಈ ವ್ಯವಸ್ಥೆ ಎಲ್ಲ ನಿಮ್ಗೆ ಯಾವ ರೀತಿ ಇದೆ?
ನಮ್ಗೆ ಯಾವ ರೀತಿ ಅಂದ್ರ ಕೆಲವೊಬ್ರಿಗಿದೆ, ಕೆಲವೊಬ್ರಿಗಿಲ್ಲ. ಕೆಲವೊಬ್ರಿಗೆ ಇಲ್ಲಾರ್ದವ್ರು ಮಾಡ್ಸಕ್ ಹೋದ್ರ ಅಲ್ಲಿ ಮಾಡ್ಸಿದ್ರು ಕೊಡ್ತಾ ಇಲ್ಲ.
B B M P last time ನಾನೇ ಒಂದು ಸುಮಾರು ಒಂದು ಇಪ್ಪತ್ತು ಜನದಷ್ಟು ಕರ್ಕೊಂಡು ಹೋಗಿದ್ದೆ madam B B M P ಆಫೀಸ್ಗೆ.
B B M P. ಹಾ.
ಅಲ್ಲಿ ಇರೋಂಥವ್ರು ಮುಖ್ಯಸ್ಥರು ಏನಿದ್ದಾರೆ, ಇಲ್ಲ ಅವ್ರುಗಳಿಗೆಲ್ಲ ಐಡೆಂಟಿ ಕಾರ್ಡ್ ನಾವು ಮಾಡ್ಕೊಡಕ್ ಬರಲ್ಲ ಸರ್. ಯಾಕೆ ಸರ್ ಮಾಡ್ಕೊಡಲ್ಲ? ಇಲ್ಲ ಮಾಡ್ಕೊಡ್ಬೇಕು ಅವ್ರುಗಳಿಗೆ. I D card ಇಲ್ಲದೆ ಇರೋರ್ಗೆ ನಾವು ಲೀಸ್ಟ್ ಮಾಡಿ ತಗೊಬರ್ತಾರೆ ಅದು ಒಂದಿದ್ಕೆ. ಅವರು ಒಪ್ಕೊಳ್ಳಿಲ್ಲ ಮೇಡಮ್, ಮಾಡಲ್ಲ, ಅವರೆಲ್ಲ ಶಿಫ್ಟ್ ಆಗುವಂಥವ್ರು, ಬೇರೆ ಊರುಗಳಿಂದ ಬಂದಿರೋರ್ಗೆ ನೀವೆಲ್ಲ ಇಷ್ಟೊಂದು ಸೌಲಭ್ಯ ಅದು ಹೆಂಗ್ ಮಾಡಿಸ್ಕೊಡ್ತೀರಾ, ನಾವು ಮಾಡಲ್ಲ ಅಂದ್ರೆ ಮಾಡಲ್ಲ ಅಂತ ಹೇಳ್ಬಿಟ್ಟು ಬಿ ಬಿ ಎಂ ಪಿಲಿ ನಮಗೂ ಅವ್ರಿಗೆ ತುಂಬಾನೇ ಇದಾಯ್ತು ಮೇಡಮ್. I D ಕಾರ್ಡ್ಗಳನ್ನ ಯಾರು ಮಾಡ್ಕೊಟ್ಟಿಲ್ಲ ಅವ್ರು.
ಈಗ ನೀವು ಈ ಎಲೆಕ್ಷನ್ ಆಯ್ತು, ಎಲೆಕ್ಷನ್ ಅಲ್ಲಿ ನೀವು ವೋಟ್ ಹಾಕಿದ್ರ?
ಆ, ನಮ್ಮ ಕಡೆ ಇರೋದ್ರ ಕಡೆ ಹೋಗಿ ಹಾಕಿದೀವಿ ಮೇಡಮ್.
ನೀವು ಯಾಕಂದ್ರೆ ಇವ್ರು ಹೇಳ್ತಿದ್ದಾರೆ, ಇಷ್ಟು ವರ್ಷದಲ್ಲಿ ಇವ್ರಿಗೆ ಗೌರ್ಮೆಂಟ್ ಇಂದ ಬ- ಸರ್ಕಾರದಿಂದ ಯಾವುದೇ ರೀತಿ ಸವಲತ್ತುಗಳು ಸಿಕ್ಕಿಲ್ಲ, ರೇಷನ್ ಕಾರ್ಡ್ ಸಿಕ್ಕಿಲ್ಲ, ಒಂದು ಐಡೆಂಟಿ ಪ್ರೂಫ್ಗೆ ಆಧಾರ್ ಕಾರ್ಡ್ ಇಲ್ಲ, ಒಂದು ರೇಷನ್ ಕಾರ್ಡ್ ಇಲ್ಲ, ಒಂದು ವೋಟರ್ I D card ಇಲ್ಲ. ಅದು ಕೆಲವೊಬ್ರಿಗೆ ವೋಟರ್ I D card ಇದೆ ಅಥವಾ ಕೆಲವೊಬ್ರಿಗೆ ವೋಟರ್ I D card ಇಲ್ಲ. ಆದ್ರೆ ಎಲೆಕ್ಷನ್ ಅಂತ ಬಂದಾಗ ನನ್ಗೆ ವೋಟ್ ಹಾಕಿ ಅಂತ ಬಂದು ಕೇಳೋ ನೀವು, ಅದೇ ಇವತ್ತು ಈ ಜನಗಳು ಇಷ್ಟು ಕಷ್ಟದಲ್ಲಿ ಇರ್ಬೇಕಾದ್ರೆ ನಿಮ್ಮ ಪ್ರಶ್ನೆಗೆ ಉತ್ತರ ಇವ್ರು ಕೊಡ್ಬೇಕು ಹೊರತು ನೀವಲ್ಲ. ಯಾಕಂದ್ರೆ ನೀವ್ ಹೇಳ್ತಾ ಇದ್ರಿ, ಆ ಯಾವುದೇ ಒಂದು ಎಲೆಕ್ಷನ್ ಬಂತು ಅಂದ್ರೆ ನೀವು ನನ್ಗೆ ವೋಟ್ ಹಾಕಿ, ನನ್ ಮತ ಚಲಾಯಿಸಿ, ನಿಮ್ ನಿಮ್ ಮತ ಚಲಾಯಿಸಿ ನಿಮ್ ಹಕ್ಕನ್ನ ನಿಭಾಯಿಸಿ ಅಂತ ಹೇಳ್ತೀರಾ. ಅದೇ ರೀತಿ ಇವ್ರು ಹೇಳ್ತಾರೆ, ನಾವ್ ನಿಮ್ಗೆ ವೋಟ್ ಹಾಕಿದೀವಿ, ನಿಮ್ಮಿಂದ ನಮ್ಗೆ ಏನ್ ಸಿಗುತ್ತೆ ಅಂತ. ಆ ರೀತಿ ನೋಡೋದಾದ್ರೆ ಇಲ್ಲಿ ಎಷ್ಟು ಜನ ವಾಸವಾಗಿದ್ದೀರಮ್ಮ?
ಮೇಡಮ್, ನೂರ ಮೂವತ್ತೆರಡು ಕುಟುಂಬಗಳಿದಾವೆ.
ಸಂವಿಧಾನದಲ್ಲಿ ಹೇಳ್ತಾರೆ ಸಮಾನವಾದ ಹಕ್ಕು ಪ್ರತಿಯೊಬ್ಬ ನಾಗರಿಕನಿಗೂ ಅದು ಇರೋದು ಸಂವಿಧಾನದಲ್ಲಿ ಇರೋ ಹಕ್ಕಿದೆ. ಬಟ್ ಇಲ್ಲಿ ನೋಡಿದ್ರೆ ಬರೀ ರಾಜಕೀಯ ವ್ಯಕ್ತಿಗಳು, ದೊಡ್ಡ ದೊಡ್ಡ ಅಧಿಕಾರಿಗಳು, ದೊಡ್ಡ ದೊಡ್ಡವ್ರಿಗೆ ಈ ಸ ಯಾವುದೇ ಸರ್ಕಾರದವರೇ ಆಗ್ಲಿ ಅಧಿಕಾರಿಗಳೇ ಆಗ್ಲಿ ಯಾರು ಗಮನ ಕೊಟ್ಟಿಲ್ಲ. ಬಡವರು ಅಂದ್ರೆ ನಿಮ್ಗಳಿಗೆಲ್ಲ ಅಷ್ಟೊಂದು ಕೇವಲನಾ? ನಾವುಗಳು ಜೀವನ ಮಾಡ್ತಾ ಇರೋ ರೀತಿಲಿ ಒಂದು ದಿನ ಅಥವಾ ಒಂದು ಗಂಟೆ ಬಂದು ನೀವು ಈ ರೀತಿ ಜೀವನನ ಅನುಭವಿಸ್ ನೋಡಿ, ಅವಾಗ ನಿಮ್ಗೆ ಎಷ್ಟು ಸಮಸ್ಯೆಗಳು ಎಷ್ಟು ಕಷ್ಟಗಳು ಅನ್ನೋದು ನಿಮ್ಗೆ ಅರ್ಥ ಆಗುತ್ತೆ. ಅಟ್ಲೀಸ್ಟ್ ವಾರದಲ್ಲೋ ತಿಂಗಳಲ್ಲೋ ಬಂದು ನಮ್ ಜನರ ಸಮಸ್ಯೆಗಳನ್ನ ದಯವಿಟ್ಟು ನೀವುಗಳ ಆಲಿಸಿ.
ನೋಡಿದ್ರಲ್ಲ ವೀಕ್ಷಕರೇ, ಇವ್ರು ಹೇಳಿದ್ರು ಆ, ಸಮಸ್ಯೆಗಳು ತುಂಬಾ ಇದೆ. ಯಾರದೇ ಒಂದು ದೊಡ್ಡ ವ್ಯಕ್ತಿ ಬಂದು ಈ ವಾರ್ಡ್ಗೆ ಸೇರಿರುವಂತ ಅಂತವ್ರು ಇಲ್ಲಿ ಬಂದು ನಿಮ್ ಸಮಸ್ಯೆ ಏನು, ನಿಮ್ ಪ್ರಾಬ್ಲಮ್ ಏನು ಅಂತ ಯಾರೂನು ಕೂಡ ಕೇಳ್ತಾ ಇಲ್ಲ ಅವ್ರನ್ನ. ಯಾಕೆ ಅಂದ್ರೆ ಇಲ್ಲಿ ಮೂಲಭೂತ ಸೌಕರ್ಯಗಳು ಇವ್ರು ಕೇಳಕ್ ಹೋದಾಗೆಲ್ಲ ಜಗಳ ಮಾಡಿ ಇವ್ರನ್ನ ಕಳ್ಸಿದ್ದಾರೆ. ಎಷ್ಟೋ ಕಡೆ ಹೋಗಿ ಇವ್ರು ತಿರ್ಗಾಡಿದ್ದಾರೆ. ಯಾಕಂದ್ರೆ ಅಷ್ಟು ವಿದ್ಯಾವಂತರಲ್ಲ, ಬುದ್ಧಿವಂತರಲ್ಲ, ಆದ್ರೂನು ಏನು ಗೊತ್ತಿಲ್ಲದೆ ಇರೋರು ಈ ಮಟ್ಟಿಗೆ ಹೋಗಿ ಅವರ ಸೌಕರ್ಯ, ಅವ್ರ ಸವಲತ್ತುಗಳು ಏನ್ ಬೇಕು ಅಂತ ಇದಾರೆ ಅದನ್ನ ಸರ್ಕಾರಕ್ಕೆ ಹೋಗಿ ಮನವಿ ಮಾಡ್ಕೋಬೇಕೋ ಹೊರತು ನಮ್ಮ ಹತ್ರ ಬಂದು ಮನವಿ ಮಾಡ್ಕೊಂಡ್ರೆ ನಾವು ಕೊಡೋದಿಕ್ಕಾಗಲ್ಲ. ಸರ್ಕಾರ ಅಂತ ಜನಗಳು ಮಾಡಿರೋದಕ್ಕೆ ನೀವು ಸರ್ಕಾರದಲ್ಲಿ ಇದೀರೋ ಹೊರತು ನಿಮ್ಮಿ ನಮ್ಮಿಂದ ನೀವಿದ್ದೀರೋ ಹೊರತು ನಿಮ್ಮಿಂದ ನಾವುಗಳಿಲ್ಲ. ನಾವ್ ಹೇಳೋದೇನಂದ್ರೆ, ಎಷ್ಟೋ ಜನ ಎಲೆಕ್ಷನ್ ಅಲ್ಲಿ ವೋಟ್ ಕೇಳಕ್ಕೆ ಅಂತ ಬಂದಾಗ ವೋಟ್ ಹಾಕ್ಸ್ಕೊಂತೀರಾ, ನಿಮ್ ಫ್ಯಾಮಿಲಿಯಲ್ಲಿ ನೀವ್ ಇರ್ತೀರಾ, ಎ ಸಿ ರೂಮ್ ಅಲ್ಲಿ ಇರ್ತೀರಾ. ಅದೇ ನೀವು ಇದೇ ತರ ಸ್ಲಮ್ ಏರಿಯಾದಲ್ಲಿ ಜಸ್ಟ್ ಒನ್ ಅವರ್ ಬಂದು ನೀವು ಒಂದೇ ಒನ್ ಅವರ್ ಬಂದು ಒಂದ್ ಗಂಟೆ ಇಲ್ಲಿ ನೀವು ಜೀವನ ಮಾಡಿ ಇಲ್ಲಿ ಜನಗಳ ಕಷ್ಟ ಏನು ಅಂತ ನಿಮ್ಗೆ ಅರ್ಥ ಆಗುತ್ತೆ ಅಂತ ಹೇಳೋದಿಕ್ಕೆ ನಾನು ಇಷ್ಟಪಡ್ತೀನಿ. ಇವ್ರು ಹೇಳಿದ್ರು ವೋಟರ್ I D card ಇಲ್ಲ, ರೇಷನ್ ಕಾರ್ಡ್ ಇಲ್ಲ ಅಂತ. ಯಾಕಿಲ್ಲ? ನೀವೇನ್ ಮಾಡ್ತಾ ಇದ್ದೀರಾ? ಎಲೆಕ್ಷನ್ ಇದ್ದಾಗ ಮಾತ್ರ ನೀವು ಬರ್ತೀರಾ, ನಿಮ್ ಕೆಲ್ಸಗಳು ಬೇಕು ಅಂದಾಗ ಈ ಜನಗಳನ್ನ ಉಪಯೋಗಿಸ್ಕೋತೀರಾ, ಅವ್ರ ಕಷ್ಟಕ್ಕೆ ನೀವ್ ಯಾಕೆ ಆಗ್ತಾ ಇಲ್ಲ?
ಸ್ಲಮ್ ಜನರುಗಳು ವೋಟ್ ಬ್ಯಾಂಕ್ ಗಳಾಗಿದ್ದಾರೆ ಮೇಡಮ್. ಸ್ಲಮ್ ಜನಗಳನ್ನ ವೋಟಿನ ಬ್ಯಾಂಕ್ ಅಂತ ಅಷ್ಟೇ ಇವ್ರುಗಳು ಬಳಸ್ಕೊತಾ ಇದಾರೆ ಹೊರತು ಸರ್ಕಾರದವರೇ ಆಗ್ಲಿ ಅಧಿಕಾರಿಗಳೇ ಆಗ್ಲಿ ಯಾರು ಬಂದು ಬಡವ್ರ ಕಡೆ ಗಮನ ಕೊಡೋದಿಲ್ಲ ಮೇಡಮ್.
ಮೇಡಮ್, ಇವಾಗ ನಮ್ಮ ಚ ನಮ್ಮ first I T V news ಕಡೆಯಿಂದ ನೀವು ಒಂದು ಸರ್ಕಾರಕ್ಕೆ ಒಂದು ಮನವಿ ಮಾಡೋದಾದ್ರೆ, ಅಥವಾ ಈ ಏರಿಯಾದಲ್ಲಿ ಯಾರು ಒಂದು ಮೇಲಾಧಿಕಾರಿ, ಶಾಸಕರಾಗಿರ್ಬೋದು, ಮುಖ್ಯಸ್ಥರು ಯಾರಿದ್ದಾರೆ ಅವ್ರಿಗೆ ಮನವಿ ಮಾಡ್ಬೇಕು ಅನ್ನೋದೇನಾದ್ರೂ ಇತ್ತು ಅಂದ್ರೆ ನೀವು ಏನ್ ಮನವಿ ಮಾಡ್ಕೊಬೇಕು? ದಯವಿಟ್ಟು ನಮ್ಮ ಚಾನೆಲ್ ಮುಖಾಂತರ ನೀವು ಮಾಡ್ಕೋಬಹುದು ಮೇಡಮ್.
ಇಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಆಗ್ಲಿ ಎಂ ಎಲ್ ಎ ಅವ್ರಿಗೆ ಆಗ್ಲಿ ನಾವು ನಿಮ್ಮನ್ನ ಧೋರಣೆ ಮಾಡ್ತಾ ಇಲ್ಲ ಅಥವಾ ನಿಮ್ ಮೇಲೆ ನಾವು ದೂಷಿಸ್ತಾ ಇಲ್ಲ. ಬಟ್ ಬಡವರ ಕಷ್ಟಗಳನ್ನ ಹತ್ರದಿಂದ ಆಲಿಸಿ. ಎಲೆಕ್ಷನ್ ಟೈಮ್ಗಳೆಲ್ಲ ಅಷ್ಟೇ ಅಲ್ಲ ಜನಗಳನ್ನ ಉಪಯೋಗಿಸ್ಕೊಳ್ಳೋದು. ಇಲ್ಲಿ ಸಮಸ್ಯೆಗಳೇನೇನಿದೆ, ಕುಡಿಯೋ ನೀರಿಲ್ಲ, ಕರೆಂಟ್ ಇಲ್ಲ, ಬಾತ್ರೂಮ್ಗಳಿಲ್ಲ. ಅದೇ ನಿಮ್ಮನೆಗಳ ನಿಮ್ಮನೇಲಿರೋ ಹೆಣ್ಮಕ್ಳುಗಳಿಗೆ ಇದೇ ರೀತಿ ಸಮಸ್ಯೆಗಳಾಗಿದ್ರೆ ನೀವುಗಳು ಏನ್ ಮಾಡ್ತಾ ಇದ್ರಿ? ನಮ್ಮಿಂದ ನಿಮಗೆ ಬರುವಂತ ಪ್ರಶ್ನೆಗಳು ಇಷ್ಟೇ, ನೀವೇನ್ ಮಾಡ್ತಾ ಇದ್ರಿ? ಈ ಜೀವನ ನೀವು ಯಾವ ತರ ನೀವು ಜೀವನ ಮಾಡ್ತಾ ಇದ್ರಿ ಅನ್ನೋದನ್ನ ದಯವಿಟ್ಟು ನಮ್ಗೆ ಹತ್ರದಿಂದ ಜನಗಳಿಗೆ ಬಂದು ತಿಳಿಸ್ಕೊಡಿ ಅಂತ ನಾವ್ ಹೇಳ್ತೀವಿ.
ನಾವು ಯಾವುದೇ ಪಕ್ಷದ ವಿರೋಧಿಗಳಲ್ಲ, ಯಾವುದೇ ಪಕ್ಷ ಪರ ಮಾತ್ ಪರ ವಹಿಸ್ಕೊಂಡು ನಾವಿಲ್ಲಿ ಮಾತಾಡಿಕೆ ಬಂದಿಲ್ಲ. ಈ ತರ ಬಡ ಬಡವರು ಇರ್ ಬಡ ಬಡವ್ರಿಗೆ ಇವ್ರ ಕಷ್ಟಗಳನ್ನ ನೋಡಿ ಆಲಿಸಿ ಪಾಲಿಸಿ ನೀವು ಅವ್ರಿಗೆ ಅವ್ರಿಗೆ ಏನ್ ಸಕಲ ಸವಲತ್ತುಗಳು ಬೇಕೋ ಅದನ್ನ ದಯವಿಟ್ಟು ನೀವು ಮಾಡ್ಕೊಡಿ ಅಂತ ನಮ್ಮ ಚಾನೆಲ್ ಕಡೆಯಿಂದ ನಾನು ಮನವಿ ಮಾಡ್ಕೋತೀನಿ. ವೀಕ್ಷಕರೇ, ಬೆಂಗಳೂರು ಅರೇಹಳ್ಳಿ ಕೋಡಿಪಾಳ್ಯದಲ್ಲಿರುವಂತಹ ಸ್ಲಮ್ ಜನಾಂಗದವರ ಕಷ್ಟ ಇವತ್ತು ಇಷ್ಟಿದೆ.
ಯಾವುದೇ ಸರ್ಕಾರದಿಂದ ಅನುದಾನ ಬಂದ್ರೂ ಕೂಡ ಇದು ನಮ್ಮಲ್ಲಿರುವಂಥ ಸ್ಲಮ್ ಜನಗಳಿಗೆ ಯಾವುದೇ ರೀತಿ ಸರ್ಕಾರದ ಮೂಲಭೂತ ಸೌಕರ್ಯಗಳು ಸಿಗ್ತಾ ಇಲ್ಲ. ಅದು ಎಲ್ಲಿ ಹೋಗ್ತಾ ಇದೆ? ಕಣ್ಮುಚ್ಕೊಂಡು ನೀವು ಶಾಸಕರು ಕೂತಿದ್ದೀರಾ ಅಥವಾ ಆ ಹಣನ ತಗೊಂಡು ನಿಮ್ಮನೇಲಿ ಹೋಗಿ ಇಟ್ಕೊಂಡಿದ್ದೀರಾ, ಅದು ನಮಗೆ ಗೊತ್ತಿಲ್ಲ. ಹಾಗೆ ನಾನು ಇನ್ನೊಂದು ಮಾತು ನಿಮ್ಗೆ ಹೇಳಕ್ ಇಷ್ಟಪಡ್ತೀನಿ, ನಾವು ಯಾವುದೇ ಪಕ್ಷದ ವಿರೋಧಿಗಳಲ್ಲ. ದಯವಿಟ್ಟು ಇಲ್ಲಿನ ಶಾಸಕರು ಬಂದು ಅವರ ಆಗು ಹೋಗುಗಳನ್ನ ದಯವಿಟ್ಟು ನೀವು ವಿಚಾರಿಸಿ ಅವ್ರ ಸಮಸ್ಯೆಗಳನ್ನ ನೀವು ಆದಷ್ಟು ಬೇಗ ನಿವಾರಣೆ ಮಾಡಬೇಕು ಅಂತ ನಮ್ಮ First T V News Kannada ಚಾನಲ್ನಿಂದ ಕೇಳ್ಕೊಂತೀನಿ. ನೋಡಿದ್ರಲ್ಲ ವೀಕ್ಷಕರೇ, ಇ- ಇದಾಗಿತ್ತು ಇವತ್ತಿನ ಕಾರ್ಯಕ್ರಮ. ಮತ್ತೊಂದು ಕಾರ್ಯಕ್ರಮದ ಜೊತೆ ನಾನು ನಿಮ್ಮ ಮುಂದೆ ಇರ್ತೀನಿ ಅಂತ ತಿಳಿಸ್ತಾ, ಇದು First T V News Kannada ಚಾನಲ್ನಿಂದ ನಿತ್ಯ ಮಾಡುವ ನಮಸ್ಕಾರಗಳು.